ஆமேல குல்பர் அதே திங்க ஜுலே கிருவ ஜோதி யோஜனையோதி ஆமேல கருலட்சுமி யோஜனை மைசூர் நல்ல கொடுத்த அது பிர ಬಡ ಕುಟುಂಬದ ಅಂದ್ರೆ ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ಟಲ್ಲ ಅವರು ಇನ್ಕಮ್ ಟ್ಯಾಕ್ಸ್ ಕಟ್ಟೋರಿಗೆ ಇಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ಟದೇ ಇರ್ತಕ್ಕಂಥ ಪ್ರತಿ ಕುಟುಂಬದ ಮನೆ ಯಜಮಾನಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡೋದು ಅಂತ ಹೇಳಿ ತೀರ್ಮಾನ ಮಾಡ ಅದು ಆಗಸ್ಟ್ ತಿಂಗಳಿಂದ ಜಾರಿಗೆ ಬರುತ್ತೆ ಆಮೇಲೆ ಯುವ ನಿಧಿ ಗುಲ್ಬರ್ಗದಲ್ಲಿ ಗೃಹಜ್ಯೋತಿ ಮೈಸೂರಿನಲ್ಲಿ ಗೃಹಲಕ್ಷ್ಮಿ ಮತ್ತೆ ಶಿವಮೊಗ್ಗದಲ್ಲಿ ವಿವೇಕಾನಂದರ ಜನ್ಮದಿನ ಅವತ್ತು ಅದನ್ನ ಜಾರಿ ಮಾಡಿದೆ ಯಾಕಂತಂದ್ರೆ ನಾವು ಕೊಟ್ಟಿದ್ದಂತ ಭರವಸೆ ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ಯಾರು ಪಾಸ್ ಆಗಿದ್ದಾರೆ ಆರ್ ತಿಂಗಳು ಯಾರಿಗೆ ಕೆಲಸ ಸಿಕ್ಕಿರಲ್ಲ ಅವ್ರಿಗೆ ಎರಡು ವರ್ಷದವರೆಗೆ ಎರಡು ವರ್ಷದವರೆಗೆ ಪ್ರತಿ ತಿಂಗಳು ಪದವೀಧರರಿಗೆ ಯಾವುದೇ ಪದವಿ ಮಾಡ್ಕೊಂಡಿರ್ಬೋದು ಪದವೀಧರರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಕೊಡೋದು ಅಂತ ಹೇಳಿ ತೀರ್ಮಾನ ಮಾಡೋದು ತಿಂಗಳಿಗೆ ಮೂರು ಸಾವಿರ ಕೊಡೋದು ಅಂತ ತೀರ್ಮಾನ ಮಾಡೋದು ಅದು ಒಂದು ದೊಡ್ಡ ಸಭೆ ಮಾಡಿ ಶಿವಮೊಗ್ಗದಲ್ಲಿ ಅದನ್ನ

ಅವಳಿ ಇಲ್ಲ ನೇರವಾಗಿ ಫಲಾನುಭವಿಗಳ ಖಾತೆಗೆ ಜಮಾ ಆಗ್ತದೆ ಡಿ ಮೂಲಕ ನಾನು ನಿಮಗೆ ಸ್ವಲ್ಪ ಅಂಕಿಅಂಶಗಳನ್ನು ಕೊಟ್ರೆ ಬರೀತಿರೋ ಗೊತ್ತಿಲ್ಲ ನನಗೆ ಅಂಕಿಅಂಶಗಳನ್ನು ಕೊಟ್ರೆ ಶಕ್ತಿ ಯೋಜನೆ ನಲ್ಲಿ அவத்த இவத்த ஏப்ரல் கொனையே எஸ் ஜன மகிழ்ச்சியா இன்னூரோ இன்னூர் ஒன்று மூவத்தெருல மகிழ்ச்சி ஏப்ரல் கொனையேன்னு ஜாஸ்திய இதற்கு நான் ஹர்ச்சு பண்ண